ಸಾಮಾಜಿಕ ಹೋರಾಟಗಾರ ಪ್ರವೀಣ್ ಹಾಲಹಳ್ಳಿ ಅವರ ಆಸ್ತಿಯ ಮೇಲೆ 1 ಕೋಟಿ 84 ಲಕ್ಷ ರೂಪಾಯಿಗಳ ಬೋಜಾ ಬಂದಿದ್ದಾದರೂ ಹೇಗೆ? ಸಿಂದಗಿ ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಹಿರೇಮಠ್ ಜಿಲ್ಲಾಧಿಕಾರಿಗಳ ಪತ್ರಕ್ಕೆ ಹಿಂಬರಹ ಸಲ್ಲಿಸಲು ಹಿಂದೇಟು ಹಾಕುತ್ತಿರುವುದಾದರೂ ಏಕೆ? ಸಿಂದಗಿ ತಹಶೀಲ್ದಾರ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ರಾಜ್ಯಪಾಲರಿಗೆ ಪತ್ರದ ಮುಖೇನ ಮನವಿ ಸಲ್ಲಿಸಿದ ಸಾಮಾಜಿಕ ಹೋರಾಟಗಾರ ಕುಟುಂಬಸ್ಥರು. ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಹಿರೇಮಠ ವಿರುದ್ಧ ಸಾಮಾಜಿಕ ಹೋರಾಟಗಾರ ಪ್ರವೀಣ್ ಹಾಲಹಳ್ಳಿ ಗಂಭೀರ ಆರೋಪ. ಸಾಮಾಜಿಕ ಹೋರಾಟಗಾರ ಪ್ರವೀಣ್ ಹಾಲಹಳ್ಳಿ ಅವರ ಹೋರಾಟಕ್ಕೆ ಧ್ವನಿಯಾದ ದಲಿತ ಸಂಘರ್ಷ ಸಮಿತಿ ಡಿಜಿ ಸಾಗರ್ ಬಣದ ಜಿಲ್ಲಾ ಸಂಚಾಲಕ ವೈಸಿ ಮಯೂರ್.
ಪ್ರವೀಣ್ ಹಾಲಹಳ್ಳಿ ಅವರ 30 ಗುಂಟೆ ಜಮೀನಿನ ಮೇಲೆ 1 ಕೋಟಿ 84 ಲಕ್ಷ ರೂಪಾಯಿ ಬೋಜ ಏರಿಸಿರುವ ಜಾತಿವಾದಿ ಪ್ರದೀಪ್ ಕುಮಾರ್ ಹಿರೇಮಠಗೆ. 30 ಗುಂಟೆ ಜಮೀನಿನ ಮೇಲೆ 1 ಕೋಟಿ 80 ಲಕ್ಷ ರೂಪಾಯಿ ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಬೋಜ ದಾಖಲು ಮಾಡಿರುವ ಜಾತಿವಾದಿ ತಹಸೀಲ್ದಾರ್ ಹಿರೇಮಠಗೆ, ಜಾತಿವಾದಿ ತಹಸೀಲ್ದಾರ್ ಹಿರೇಮಠಗೆ, ಲಂಚಕೋರ ತಹಸೀಲ್ದಾರ್ ಹಿರೇಮಠಗೆ. ಸಾಮಾಜಿಕ ಹೋರಾಟಗಾರ ಪ್ರವೀಣ್ ಹಾಲಹಳ್ಳಿ ಅವರ ಈ 30 ಗುಂಟೆ ಜಮೀನಿನ ಮೇಲೆ 1 ಕೋಟಿ 84 ಲಕ್ಷ ರೂಪಾಯಿ ಅನಧಿಕೃತವಾಗಿ ಪಟ್ಟಿ ರೀತಿಯಿಂದ ಬೋಜ ದಾಖಲು ಮಾಡಿರುವ ಜಾತಿವಾದಿ ತಹಸೀಲ್ದಾರ್ ಹಿರೇಮಠಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇಷ್ಟಕ್ಕೆ ಬಿಡುವುದಿಲ್ಲ ಇದು. ಈಗ ನಾವು ದೊಡ್ಡ ಹೋರಾಟ ಮಾಡಿ ಸಾವಿರಾರು ಜನ ಸೇರಿಸಿ ಇಲ್ಲಿ ಕೊಡುವಂಥದ್ದು ಏನು ಅಂತ ಪರಿ ದೊಡ್ಡ ಅಧಿಕಾರಿ ಅಲ್ಲವ. ಅವನಿಗೇನು ಒಂದು ಆಕ್ಟರ್ ದೊಡ್ಡ ಗೌರವ ಕೊಡಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಅಲ್ಲ. ನಾವೇ ಒಂದು ನಾಲ್ಕು ಮಂದಿ ಕೂಡಿ ಕೂತು ಕೊಟ್ಟು ಹೋಗ್ಬೇಕಂತಿದ್ವಿ. ಅದ್ರೊಳಗೆ ನೀವು ಎಷ್ಟು ಜನ ಬಂದಿರಿ. ಅದರೊಟ್ಟಿಗೆ ಇನ್ನಾದ್ರೂ ಹೇಳ್ತೀನಿ, ಜಿಲ್ಲಾಡಳಿತಕ್ಕ ಯಾವುದೇ ಕಾರಣಕ್ಕೂ ನಮ್ಮ ನ್ಯಾಯ ಈಡೇರುವವರೆಗೂ ಅವ ಹ್ಯಾಂಗ ಏರ್ಸ್ಯಾನ, ಬೋಜೆ ದಾಖಲ ಮಾಡ್ಯಾನ, ಹಂಗೆ ಅದನ್ನು ತೆರವುಗೊಳಿಸಬೇಕು. ಅಲ್ಲಿವರೆಗೂ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಈ ಲಂಚಕೋರ ಅಧಿಕಾರಿಯನ್ನ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೇನೆ. ಇವತ್ತು ಇದ್ದವರೆಲ್ಲರೂ ನಾವು DC ಆಫೀಸ್ಗೆ ಹೋಗಿ DC ಅವ್ರ ಮುಂದೆ ಕೂಡ ಅದನ್ನು ಕೊಟ್ಟು ಅದ್ರ ಬಗ್ಗೆ ನಾವು ನ್ಯಾಯ ಪಡ್ಕೊಳ್ತಕ್ಕಂಥ ಕೆಲಸದಾಗ ಇರ್ತೀವಿ ಅಂತಕ್ಕಂಥ ವಿಚಾರ ಹೇಳ್ತಾ, ಇಷ್ಟಕ್ಕೂ ಕೂಡ ಇದು ಆಕ್ಚುಲಿ ಇದು ಹೋರಾಟನೂ ಅಲ್ಲ, ಇದನ್ನು ಮಾಡಬಾರ್ದು. ನಮಗೆ ನ್ಯಾಯ ಗೊತ್ತದ. ನ್ಯಾಯ ಎಲ್ಲದ ಕೋರ್ಟ್ನಾಗ ಹೋದೆವಪ್ಪ ಅಂದ್ರೆ 10 ಮಿನಿಟ್ನಾಗ ಒದ್ದು ನಮಗೆ ನ್ಯಾಯ ಕೊಡ್ತಾರ. ಅವ್ರಿಗೆ ತಪ್ಪು ಮಾಡಿದಂಥ ಅಧಿಕಾರಿಗಳಿಗೆ ಒದಕೆ ಆಗ್ತದ ಈ ಒಂದು ನ್ಯಾಯಾಲಯದಲ್ಲಿ ಅನ್ನೋದು ಗೊತ್ತದ ನಮಗ. ಆದ್ರೂ ಕೂಡ ತಪ್ಪು ಮಾಡಿರ್ತಕ್ಕಂಥ ಅಧಿಕಾರಿಗೆ ಒಂದಿಷ್ಟು ಚೀಮಾರಿ ಹಾಕ್ಬೇಕಂತೇಳಿ ಅಂತ ಭ್ರಷ್ಟ ಅಧಿಕಾರಿಗೆ ಮೆಟ್ಟಿಲು ಹೊಡಿತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಾಕೊಳ್ತಕ್ಕಂಥದ್ದು ಮಾಡಿದೀವಿ ಅಂತಕ್ಕಂಥದ್ದನ್ನು ಹೇಳ್ತಾ, ಇಲ್ಲಿ ಬಹುತೇಕವಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ನಾವು ಹೋಗಿ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಎಂತ ಮನಸ್ಥಿತಿ ಒಳಗದನ ಪ್ರದೀಪ್ ಕುಮಾರ್ ಹಿರೇಮಠ ಅಂತಂದ್ರ, ಅವ ಎಲ್ಲೆಲ್ಲಿ ಸರ್ವಿಸ್ ಮಾಡ್ಯಾನ, ಎಲ್ಲೆಲ್ಲಿ ಸೇವೆ ಸಲ್ಲಿಸ್ಯಾನ, ಅಲ್ಲೆಲ್ಲ ಒಂದೊಂದು ಅನಾಹುತ ಮಾಡ್ಯಾನ, ಅಲ್ಲಿ ಈ ರೀತಿ ಬಯಸ್ಕೊಂಡಾನ, ಹೋರಾಟ ಆಗ್ಯಾವ, ಹೊಡಸ್ಕೊಂಡಾನ. ವಿಶೇಷವಾಗಿ ಇಲ್ಲಿ ಒಂದು ಕೊಪ್ಪಳ ಬೀದರ್ನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ, ಬೀದರ್ನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ರೈತರಿಂದ ಹಣವನ್ನ ಲಂಚದ ರೂಪದಿಂದ ಪಡ್ಕೊಳ್ತಕ್ಕಂಥ ಸಂದರ್ಭದಾಗ ಲೋಕಾಯುಕ್ತರ ಬಲೆ ಒಳಗೆ ಸಿಕ್ಕು ಲೋಕಾಯುಕ್ತ ಕೇಸ್ ಆಗಿ ಜೈಲಿಗೆ ಹೋಗಿರ್ತಕ್ಕಂಥ ವ್ಯಕ್ತಿ ಈ ಪ್ರದೀಪ್ ಕುಮಾರ್ ಹಿರೇಮಠ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಪ್ರದೀಪ್ ಕುಮಾರ್ ಏನಾಗ್ಯದ ಗೊತ್ತದ? ನಾ ಹ್ಯಾಂಗೂ ಈ ಕೇಸ್ನೊಳಗ ಯಾವುದು ಹನಿ ಅಲ್ಲಿ ಒಂದು ಆ ಒಂದು ಆ ಭ್ರಷ್ಟಾಚಾರ ಅಂದ್ರೆ SCB ಕೇಸ್ನೊಳಗ, ಲೋಕಾಯುಕ್ತ ಕೇಸ್ನೊಳಗ ನನಗೆ ಅವನಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಅದ, ಜೀವಾವಧಿ ಶಿಕ್ಷೆ ಆಗೋದು ಗ್ಯಾರಂಟಿ ಅದ. ಆ ಕಾರಣಕ್ಕಾಗಿ ಇಲ್ಲಿ ಏನಾಗ್ಯದಪ್ಪ ಅಂತಂದ್ರೆ, ಅವ ಎಷ್ಟು ದಿನ ಅಧಿಕಾರದಾಗ ಇರ್ತಾನ ಅಷ್ಟು ಹಣ ದುಡ್ಡು ಮಾಡ್ಕೊಂಡು ಇಟ್ಟು ಯಾವ ವಿಚಾರನೂ ಕೂಡ ಕಿವಿಗೆ ಹಾಕೊಳ್ಳಾರ್ದೆ ಹೋಗ್ತಕ್ಕಂಥ ವ್ಯವಸ್ಥೆ ಒಳಗೆ ಅದಾನ. ಆ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ನೀವು ಒಳ್ಳೆಯ ಬಸವಾದಿ ಶರಣರಿದ್ದೀರಿ. ಇಲ್ಲಿ ನಮ್ಮ ತಕ್ಕ ಬಂದಿದ್ರು ಕೂಡ ನಮ್ಮ ಶಾಸಕರಿಗೆ ಇದು ಗೊತ್ತಿರಲಿಲ್ಲ ನೀವು ಹಿಂಗದನ್ನ ಅಂತೇಳಿ. ನಮಗ್ ಗೊತ್ತಿದ್ರೆ ನಾವು ಹಾಗೆ 2-3 ದಿನದಾಗ ಕಳಿಸಿದ್ದೇವೆ. ಆದ್ರೆ ಏನೋ ಒಂದು ಬದಲಾವಣೆ ಆಗಿ ಬರ್ತದೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೆವು. ಆ ಕಾರಣಕ್ಕಾಗಿ ಬಸವಾದಿ ಶರಣರಿದ್ದೀರಿ, ನಿಮ್ಮ ಹೆಸರಿಗೆ ಕಪ್ಪು ಚುಕ್ಕಿ ಬರ್ಲಾರ್ದಂಗ ಅಧಿಕಾರ ನಡೆಸಬೇಕಾಗಿತ್ತಂದ್ರ ಇಂಥ ಅಧಿಕಾರಿಯನ್ನು ಯಾವತ್ತೂ ನಿಮ್ಮ ಕ್ಷೇತ್ರದಾಗ ಸೇರಿಸ್ಕೋಬಾರ್ದು ಅಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಹೋರಾಟಗಾರರಾಗಿ ನಾವು ಹೇಳ್ತಾ ಇದ್ದೀವಿ, ಪ್ರದೀಪ್ ಕುಮಾರ್ ನಿನ್ನಂತ 1000 ಜನ ಬರಲಿ, ನನ್ನ ಮೆಟ್ಟು ಕೂಡ ಅಲ್ಲಾಡಿಸ್ಲಿಕ್ಕೆ ನಿನ್ನ ಕೈಲಿ ಆಗಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀನು ಭೋಜ ದಾಖಲು ಮಾಡಿರ್ಬೋದು, ಅಧಿಕಾರ ನೀನು ಓದಿ ಒಂದೇನೋ ತಹಸೀಲ್ದಾರ್ ಆಗಿ ಒಂದು ಪೆನ್ ಹಿಡ್ಕೊಂಡು ನಿನ್ನ ಕೈಯಾಗ ಒಂದೇನೋ ಆದ ಮಾಡಿರ್ಬೋದು. ಆದ್ರೆ ಈ ದೇಶದ ಕಾನೂನು ಬರೆದಿರ್ತಕ್ಕಂಥದ್ದು ನಮ್ಮಪ್ಪ ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋ. ಹಾಗಾಗಿ ನಾನು ನೀನು ಹಾಕಿರ್ತಕ್ಕಂಥದ್ದನ್ನು ನಾನು DC ಅವರ ಹತ್ರ ಚಾಲೆಂಜ್ ಮಾಡಿದ್ದೀವಿ. ADC ಅವರು ಹೇಳಿದ್ದಾರೆ ಏನು ಇದು ಅಪರ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿ ತಹಸೀಲ್ದಾರ್ಗೆ ಹೇಳಿದ್ದಾರೆ ಪ್ರದೀಪ್ ಕುಮಾರ್ಗೆ, ಮತ್ತು ರೈಟಿಂಗ್ ನಲ್ಲಿ ಬರೆದು ಕಳಿಸಿದ್ದಾರೆ, ನೀನು ಮಾಡ್ಕಂಥದ್ದು ಕಾನೂನು ಬಾಹಿರ ಆಗ್ತದ ಇದು. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಏನಾದ್ರು ನೋಟಿಸ್ ಕೊಟ್ಟಿದ್ದಾರಾ ಪ್ರವೀಣ್ ಹಾಲಹಳ್ಳಿ ಅವರಿಗೆ ಬ್ಯಾಂಕ್ನವರು, ಅಥವಾ ನೋಟಿಸ್ ಕೊಟ್ಟು ಅವರು ಹೇಳಲಿಕ್ಕಾಗಿನೂ ಕೂಡ ಮಾಡಿಲ್ಲ, ಇವೆಲ್ಲನೂ ಪರಾಮರ್ಶೆ ಮಾಡಿ ಅದನ್ನು ತೆರವುಗೊಳ್ತಕ್ಕಂಥ ಕೆಲಸ ಮಾಡುವ ಅಂತ ಹೇಳಿ ಈ ಲಂಚ ಬಾಕ ಅಧಿಕಾರಿಗೆ ADC ಸಾಹೇಬರು ಹೇಳಿದ್ರು ನನ್ನ ಮುಂದೆನೆ. ಆದ್ರೆ ಈ ಅಧಿಕಾರಿಗೆ ಆ ಪತ್ರ ಬಂದು 20 ದಿನ ಆಯ್ತು.
ಈ 20 ದಿನದಲ್ಲಿ ಒಂದು ದಿನ ಕುರ್ಚಿ ಮೇಲೆ ಕೂತಿಲ್ಲವ. ನಾ ಹೆಂಗೂ ಟ್ರಾನ್ಸ್ಫರ್ ಆಗಿ ಹೊಂಟೀನಿ, ಇಲ್ಲಿ ವಾಜ್ಯ ಆಗಿನಿ, ಇಲ್ಲಿ ಜನ ಮೆಟ್ಟು ತಂದು ಹೊಡಿತಾರೆ, ಇನ್ನ ನಾ ಬೇರೆ ಕಡೆ ಹೋಗ್ಬೇಕಂತೇಳಿ ಅಲ್ಲಿ ಬಹುತೇಕವಾಗಿ ಹುನಗುಂದ ಕಡೆ ಹೊಂಟಿದಿ. ಹುನಗುಂದ ಹೋಗಿ ನೀನು ಹಾಜರಾಗಿ ಸರ್ವಿಸ್ ಮಾಡ್ತಿದ್ದಿ ಗೊತ್ತದ. ಆದ್ರ ಹುನಗುಂದದಾಗನು ಕೂಡ ನನ್ನ ದಲಿತ ಸಂಘರ್ಷ ಸಮಿತಿಯ ಸ್ನೇಹಿತರು ನಿನಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತಕ್ಕಂಥ ವಿಚಾರನೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬರ್ತಾ ಇದ್ದೀನಿ. ಅಂತಕ್ಕಂಥ ಈ ಪ್ರದೀಪ್ ಕುಮಾರ್ ಅಂತಕ್ಕಂಥ ಒಬ್ಬ ಲಂಚಕೋರ ಅಧಿಕಾರಿ ಈ ಒಂದು ಬ್ಯಾಂಕಿನವ್ರ ಕಡೆಯಿಂದ ಇವ್ರ ಮೇಲೆ ಒಂದು ಏನಾದರೂ ನಿಮ್ಮ ಕಳಿಸ್ರಿ, ಇವ್ರ ಮೇಲೆ ದಾಖಲೆ ಮಾಡ್ತೀನಿ ಅಂತ ಹೇಳಿದಾಗ ಆ ಬ್ಯಾಂಕಿನವರು ಕಳಿಸಿದ್ರು. ಇವ್ರಿಗೆ ಏನಂತ ಕಳಿಸಿದ್ರು? ಪ್ರವೀಣ್ ಹಾಲಹಳ್ಳಿ ಅವರ ಜಮೀನಿನ ಮೇಲೆ 1,84,33,000 ರೂಪಾಯಿ ಭೋಜ ಏರ್ಸ್ರಿ ಅಂತ ಕಳಿಸಿದ್ರು. ಆದ್ರೆ ನಾನು ಹೇಳ್ತಾ ಇದ್ದೀನಿ ಜಿಲ್ಲಾಡಳಿತಕ್ಕೆ, ಜಿಲ್ಲಾಡಳಿತದವರು ತಾಲೂಕಾಡಳಿತದವರು ಜೀವಂತವಾಗಿದ್ದೀರಾ ಅಥವಾ ನೀವು ಅನ್ನ ತಿಂತೀರಾ ಹೊಟ್ಟಿಗೆ? ಯಾಕೆ ಏರಿಸಬೇಕು ಭೋಜ? ಯಾವ ಕಾರಣಕ್ಕಾಗಿ ಏರಿಸಬೇಕು ಪ್ರವೀಣ್ ಹಾಲಹಳ್ಳಿ ಅವ್ರ ಮೇಲೆ? ಇನ್ನೂ ಕೂಡ ಆ ಸಾಲ ಮಾಡಿರ್ತಕ್ಕಂಥ ಸಾಲಗಾರನ ಜಮೀನು ಇನ್ನೂ ನೂರಾರು ಎಕರೆ ಇದೆ. ಆ ನೂರಾರು ಎಕರೆ ಮೇಲೆ ಜಮೀನು ಮೇಲೆ ಭೋಜ ದಾಖಲೆ ಮಾಡಬೇಕು. ಹೋಗ್ಲಿ, ಇವರು ಜಾಮೀನಾಗಿದ್ರು ಅಂದ್ರೆ ಇವ್ರ ಜಮೀನಿನ ಮೇಲೆ ಮಾಡ್ಲಿ. ಆದ್ರೆ ಪ್ರದೀಪ್ ಕುಮಾರ್ ಅಂತಕ್ಕಂಥ ಒಬ್ಬ ಲಂಚಕೋರ ಅಧಿಕಾರಿಯ ಒಂದು ಕುತಂತ್ರಕ್ಕೆ ಬಲಿಯಾಗಿ ಇಲ್ಲಿ ಬಟ್ಟಿ ರೀತಿಯಿಂದ 1,84,33,000 ರೂಪಾಯಿ. ಅದು ಎಷ್ಟು ಗುಂಟೆ ಜಮೀನು? ಒಂದು 21 ಗುಂಟೆ, ಒಂದು 11 ಗುಂಟೆ, ಒಂದು 20 ಗುಂಟೆ, ಒಟ್ಟು 31 ಗುಂಟೆ ಜಮೀನು. ಈ 31 ಗುಂಟೆ ಜಮೀನಿನ ಮೇಲೆ ಓಜೆ ದಾಖಲು ಮಾಡುವುದರೊಂದಿಗೆ ಇಲ್ಲಿ ಸಾಮಾಜಿಕ ಹೋರಾಟಗಾರರ ಒಂದು ಧ್ವನಿಯನ್ನ ಅಡಗಿಸ್ತಕ್ಕಂಥ ಕೆಲಸ ನಡೆದಿತ್ತು, ನಡೀತಾ ಇದೆ. ಪ್ರದೀಪ್ ಕುಮಾರ್ ಅಂತಕ್ಕಂಥ ಒಬ್ಬ ಲಂಚಕೋರ ಲಂಚಪಾಕ ಅಧಿಕಾರಿಯಿಂದ ನಡೆದಿತ್ತು, ನಡೀತಾ ಇದೆ.